ಸರ್, ಸಿ ಅಶ್ವಥ್ ಹಾಗೆ ಮೈಸೂರು ಅನಂತ ಸ್ವಾಮಿ ಅವರ ಒಂದು ಬಾಂಧವ್ಯದ ಬಗ್ಗೆ ತಿಳಿಸ್ಕೊಡ್ತಾ ಇದ್ರಿ, ಅವರ ಹಾಡಿನ ಬಗ್ಗೆ ತಿಳಿಸ್ಕೊಡ್ತಾ ಇದ್ರಿ. ಎಂತ ಅದ್ಭುತ ಹಾಡು ತಾವು ಇವಾಗ ಹಾಡಿದ್ದು. ಇವಾಗ ಎಲ್ಲರಲ್ಲೂ ಮತ್ತೆ ಮತ್ತೆ ಕೇಳಬೇಕು ಅಂತ ಉತ್ಸಾಹವನ್ನ ಕೊಡ್ತಾ ಹೋಗುತ್ತೆ, ಸಾಹಿತ್ಯದ ಬಗ್ಗೆ ಉತ್ತೇಜನ ಕೊಡ್ತಾ ಹೋಗುತ್ತೆ.
ಹೌದು,
ಅದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ತಿಳಿಸ್ಕೊಡಿ ಸರ್.
ಅದು ಏನಂದರೆ ಈ ಅನಂತ ಸ್ವಾಮಿ ಹೇಗಿತ್ತು ಅವ್ರ ಕಾಲಕ್ಕೆ ಅಂದರೆ ಅದು ಹಿಪ್ನಟಿಸಮ್. ಅದು ಅನಂತ ಸ್ವಾಮಿ ಅದೇ ಹಾಡುವುದು ಅನಿವಾರ್ಯ ಕರ್ಮ ನನಗೆ ಅಂತ ಅವ್ರು ಏನು ಹಾಡ್ಬಿಟ್ರು, ಆ ಹಾಡಿನ ಗಳಿಗೆಲ್ಲಿ ಮಾತ್ರ ಅಲ್ಲ, ಅವ್ರ ಇಡೀ ಜೀವಮಾನದಲ್ಲಿ ಹಾಗೆ ಅದು.
ಕರೆಕ್ಟ್. ಹ್ಮ್ ಹ್ಮ್
ಇಂದು ನಾ ಹಾಡಿದರು ಎಂದಿನಂತೆಯೇ ಕುಳಿತು ಕೇಡುವಿರಿ ಸಾಕೆನಗೆ ಅದುವೆ ಬಹುಮಾನ, ಹಾಡು ಹಕ್ಕಿಗೆ ಬೇಕೇ, ಹಾಡು ಹಕ್ಕಿಗೆ ಬೇಕೇ ಬಿರುದು ಸನ್ಮಾನ, ಎದೆ ತುಂಬಿ ಹಾಡಿದೆನು ಅಂದು ನಾನು. ಅವ್ರದ್ದೇ ಆದೊಂದು ಒಂದು ಸ್ಪೆಷಲ್ ಟಚ್, ಅದು ಅನಂತ ಸ್ವಾಮಿಯ ವಿಶೇಷ.
ಹೌದು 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 ಹೌದು.
ಆ ಎಲ್ಲ ಏನು ಗೀತೆಗಳಿಗೆ ಅವ್ರದ್ದು ಒಂದು ಟಚ್ ಅಂತ. ಅದು ನೀವು ಇಂಥ ಗೀತೆಗಳು ಅಂತ ನೋಡಿ. ಹೆಂಡತಿಯೊಬ್ಬಳು ಮನೆಯೊಳಗಿದ್ದರೆ ನನಗದೆ ಕೋಟಿ ರೂಪಾಯಿ, ಹೆಂಡತಿಯೊಬ್ಬಳು ಹತ್ತಿರವಿದ್ದರೆ ನಾನು ಒಬ್ಬ ಸಿಪಾಯೇ, ಹೆಂಡತಿಯೊಬ್ಬಳು. ಇದು ಕೇಳಿದ ತಕ್ಷಣನೇ ನಿಮ್ಗೆ ಅನಂತ ಸ್ವಾಮಿ ಗೀತೆ ಆ ಸ್ಟೈಲ್.
ಹ್ಮ್ ಹ್ಮ್ ಗುಡ್. ಹೌದು.
ಅನಂತ ಸ್ವಾಮಿಯ ಅನೇಕ ಅನಂತ ಸ್ವಾಮಿಗಿದ್ದದ್ದು ಬಹಳ ದೊಡ್ಡ ವರ ಅಂದರೆ ಅವ್ರ ಮಗ ರಾಜು ಅನಂತ ಸ್ವಾಮಿ.
ಹ್ಮ್ ಹ್ಮ್
ಉತ್ಪ್ರೇಕ್ಷೆ ಅಲ್ಲ, ರಾಜು ಅನಂತ ಸ್ವಾಮಿ ಬಹುಶಃ ಬದುಕಿದ್ದಿದ್ದರೆ ಇವತ್ತು ಈ ನಾಡಿನ ಅತ್ಯಂತ ಮುಂಚೂಣಿ ಗಾಯಕರಾಗಿ ಗುರುತಿಸ್ಕೊಳ್ತಾ ಇದ್ರು.
ಹಾ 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 ಹೌದು.
ಬಹಳ ಚಿಕ್ಕ ವಯಸ್ಸಲ್ಲೇ ತುಂಬ ಎಷ್ಟು ಅದ್ಭುತವಾದ ತಬಲಾ ಇದು.
ಹ್ಮ್ ಹ್ಮ್
ಆಮೇಲೆ ಹಾರ್ಮೋನಿಯಂ ಇಟ್ಕೊಂಡ್ಬಿಟ್ರೆ ಅಯ್ಯೋ ಅದೇ ಸ್ಟೈಲ್.
ಹೌದು.
ಬ್ರಹ್ಮ ನಿಂಗೆ ಜೋಡಿಸ್ತೀನಿ ಎಂಡ ಮುಟ್ಟದ ಕೈನ, ಬ್ರಹ್ಮ ನಿಂಗೆ ಜೋಡಿಸ್ತೀನಿ ಎಂಡ ಮುಟ್ಟದ ಕೈನ, ಭೂಮಿಯುದ್ದು ಬಗ್ಗುತ್ತೀನಿ ಎಂಡ ತುಂಬ್ಕೊಂಡ್ ಮೈನ, ಬ್ರಹ್ಮ ನಿಂಗೆ ಜೋಡಿಸ್ತೀನಿ.
ಹ್ಮ್
ಎನ್ ರಾಜು ಇದ್ಬಿಟ್ರೆ ಅದು ಒಂಥರ ಎಷ್ಟು ಏನು ಈವನ್ ಪಕ್ವಾದ್ಯ ನುಡಿಸ್ತಿರುವಂಥ ಕಲಾವಿದರು ಕೂಡ ಅದು ಹೆಂಗೆ ಎಂಜಾಯ್ ಮಾಡ್ತಾ ಇದ್ರು ಅಂದ್ರೆ ಅವ್ರು ಸುಮ್ಮನೆ ಕುತ್ಕೊಂಡು ಹೀಗೆ ನುಡ್ಸೋಕೆ ಆಗ್ತಾನೆ.
ಹಾ ಹಾ ಅವ್ರಿಗೂ ಒಂದು ಜೋಶ್.
ಬ್ರಹ್ಮ ನಿಂಗೆ ಜೋಡಿಸ್ತೀನಿ ಎಂಡ ಮುಟ್ಟು ಕೈನ. ಯಾಕೆ ಅಂದ್ರೆ ಆ ಪಕ್ವಾದಿದವ್ರಿಗೆ ಅವ್ರು ನುಡಿಸ್ತಿರುವಾಗ್ಲೇ
ಹ್ಮ್ ಹ್ಮ್
ಅಂದರೆ ಅದ್ರ ಜೊತೆಗೆ ಲಯ ಬರಬೇಕು.
ಹಾ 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 ಹಾ
ಆ ಥರ ಅವ್ರಿಗಿದ್ದ ಟೀಮು ಹಾಗೆ ಇತ್ತು. ರಾಜು ಅವರು ತುಂಬ ತುಂಬ ಫ್ರೆಂಡ್ಲಿ. ನಿಜವಾಗ್ಲೂ ನಾನು ಆಗಲೇ ಹೇಳಿದ್ನಲ್ಲ, ಸ್ನೇಹ ಅತಿ ಮಧುರ ಅಂತ.
ಹ್ಮ್
ಸ್ನೇಹಕ್ಕೆ ಇನ್ನೊಂದು ಹೆಸರೇ ರಾಜು ಅನಂತ ಸ್ವಾಮಿ.
ಹ್ಮ್ ಹ್ಮ್ ಹ್ಮ್
ಅಷ್ಟು ಅದ್ಭುತವಾದ ಗಾಯಕ, ಸಂಗೀತ ನಿರ್ದೇಶಕ, ತಬಲವಾದಕ. ತುಂಬ ಚಿಕ್ಕ ವಯಸ್ಸಿನಲ್ಲಿ ಅನಂತ ಸ್ವಾಮಿ ಅವ್ರ ಜೊತೆ ತಬಲಾ ನುಡಿಸಿ, ತುಂಬ ಚಿಕ್ಕ ವಯಸ್ಸು ನನಗೆ ಗೊತ್ತಿರೋ ಹಾಗೆ ಬಹುಶಃ ಒಂದು ಹತ್ತು ವರ್ಷನೋ ಹನ್ನೆರಡು ವರ್ಷನೋ ಇರ್ಬೋದು ಅಷ್ಟೇ ರಾಜುಗೆ.
ಹ್ಮ್ ಓ ಓ ಹ್ಮ್ ಹ್ಮ್
ಅವಾಗಲೇ ಎಲ್ಲ ಪ್ರತಿಷ್ಠಿತವಾದ ವೇದಿಕೆಗಳಲ್ಲಿ ಆತ ಅನಂತ ಸ್ವಾಮಿಯವರ ಜೊತೆ ಜೊತೆಗೆ ತಬಲ ನುಡಿಸ್ತಿದ್ದಂಥದ್ದು.
ಹ್ಮ್ ಹ್ಮ್
ಅಷ್ಟು ಒಳ್ಳೆಯ ಪ್ರತಿಭೆ.
ಹ್ಮ್
ಆಮೇಲೆ ಕ್ಲಾಸ್ ಮತ್ತು ಮಾಸ್ ಅಂತ ಅಶ್ವತ್ಗೆ ಏನನ್ನಿಸ್ತಾ ಇತ್ತು ಅಂದರೆ, ಸುಗಮ ಸಂಗೀತದ ಬಗ್ಗೆ ಅಶ್ವತ್ಗೆ ಅಪಾರವಾದ ಅಪಾರವಾದ ಗೌರವ.
ಓಕೆ. ಹ್ಮ್ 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 ಹ್ಮ್
ಅವರ ಗೀತೆಗಳನ್ನು ಗಮನಿಸ್ತಾ ಹೋಗಿ ನೀವು. ನಿನ್ನೊಲುಮೆಯಿಂದಲೇ ಬಾಳು ಬೆಳಕಾಗಿರಲು ಚಂದ್ರಮುಖಿ ನೀನೇನಲು ತಪ್ಪೇನಿ, ನಿನ್ನೊಲುಮೆ ಇಂದಲೇ. ಮೆಲೋಡಿ, ಹೌದಾ?
ಹ್ಮ್
ಎಲ್ಲೋ ಹುಟ್ಟಿ ಎಲ್ಲೋ ಬೆಳೆದು ಒಳಗೊಳಗೆ ಉರಿಯುತ್ತಿ ಸದಾ ಗುಪ್ತಗಾಮಿನಿ ನನ್ನ ಶಾಲ್ಮಲಾ ಸದಾ ತಪ್ತ ಮೋಹಿನಿ ನನ್ನ ಶಾಲ್ಮಲ ನನ್ನ ಶಾಲ್ಮಲ ನನ್ನ ಶಾಲ್ಮಲ. ನೋಡಿ,
ಹ್ಮ್
ಆಕಾಶದ ನೀಲಿಯಲ್ಲಿ ಚಂದ್ರ ತಾರೆ ತೊಟ್ಟಿಲಲ್ಲಿ ಬೆಳಕಾನಿತು ತೂಗಿದಕ್ಕೆ ನಿನಗೆ ಬೇರೆ ಹೆಸರು ಬೇಕೇ, ನಿನಗೆ ಬೇರೆ ಹೆಸರು ಬೇಕೇ, ಸ್ತ್ರೀ ಎಂದರೆ ಅಷ್ಟೇ ಸಾಕೆ. ಮೆಲೋಡಿ ಮೆಲೋಡಿ ಮೆಲೋಡಿ, ಆಯ್ತಾ?
ಹ್ಮ್
ಹಾಗಾದರೆ ಹೇಗೆ ಅವರು ವಿಭಿನ್ನ ಅದನ್ನು ತಾನು ಎಲ್ಲ ಗುರುತಿಸ್ಕೋಬೇಕು.
ಹ್ಮ್ ಹೌದು.
ನಾವು ಏನು ಮಾಡಿರ್ತೀವಿ, ನಾವೆಲ್ಲರೂ
ಹ್ಮ್
ಒಂದು ನಿರೂಪಣೆ ಮಾಡ್ಬೇಕಾದ್ರೆ ಹೀಗಿರಬೇಕು, ಹೀಗೆ ಕೇಳಬೇಕು, ಸರ್ ತಾವು ಅಶ್ವಥ್ ಅವರ ಬಗ್ಗೆ ತಮಗೆ ಏನು ಅನ್ಸುತ್ತೆ ಸರ್, ಹೀಗೇನೋ ಒಂದು ಒಂದು ಫಾರ್ಮೇಟ್ ಮಾಡ್ಕೊಂಡಿರ್ತೀವಿ ಅಲ್ವಾ?
ಹೌದು.
ಈಗ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಘನತೆವೆತ್ತ ರಾಜ್ಯಪಾಲರು, ಈ ಥರದ್ದು ನಾವೇನೋ ಹೇಳ್ತೀವಿ, ಪ್ರೋಟೋಕಾಲ್. ಇವು ಇದಕ್ಕೇನೋ ಒಂದು ನಾವೇ ಹಾಕೊಂಡಿರೋದು ಒಂದು ಚೌಕಟ್ಟು.
ಹೌದು.
ಅಶ್ವಥ್ ಏನು ಮಾಡ್ತಾರೆ ಅಂದರೆ ಆ ಚೌಕಟ್ಟನ್ನು ಮೀರಿ ಏನಾದ್ರು ಮಾಡೋಕ್ಕಾಗತ್ತಾ ಅಂತ ಒಂದು ಪ್ರಯತ್ನ ಮಾಡ್ತಾರೆ.
ರಾಗ ಕೇಳಿ ಸುಮ್ಮನೆ.
ಹಾ.
ಅಲ್ವಾ?
ಹ್ಮ್.
ಈ ರಾಗ ಕೇಳಿದ ತಕ್ಷಣ ನಮ್ಗೆ ಏನನ್ಸುತ್ತೆ, ಪ್ರಾರಂಭಕ್ಕೆ ಅನ್ಸಕ್ಕೆ ಶುರುವಾಗುತ್ತೆ, ಇದು ಯಾವುದೋ ಒಂದು ಪ್ಯಾಥೋ ಸ್ಟ್ರಕ್ಚರ್, ಯಾರ ಮನೇಲೋ ಏನೋ ಯಾರೋ ರೋಗಿ ಇದ್ದಾನೆ ಅಥವಾ ಹಾಸ್ಪಿಟ್ಲಲ್ಲಿದ್ದಾರೆ ಅಥವಾ ಯಾರಿಗೋ ಹುಷಾರಿಲ್ಲ, ಈ ಥರದ್ದು ಏನೋ ಒಂದು ಭಾವನೆ ಬರುತ್ತೆ.
ಹ್ಮ್. ಹ್ಮ್. ಹೌದು. ಹ್ಮ್. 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 ಹೌದು.
ಅದ ಹೌದಾ?
ಹೌದು.
ಅಶ್ವಥ್ ಇದನ್ನ ಇದಕ್ಕೆ ಯಾಕೆ ಬಳಸ್ಬೇಕು?
ಹಾ.
ನಾವು ಕವಿಗೀತೆಗಳಿಗೆ ಬೇರೆ ಥರ ಬಳಸ್ಕೋಬೋದಲ್ವಾ?
ಹಾ.
ಪ್ರಯತ್ನ ಮಾಡ್ತಾರೆ.
ಹಾ.
ಕುರುಡು ಕಾಚಾಣ ಕುರುಡು ಕಾಚಾಣ ಹೇ ಕುರುಡು ಕಾಚಾಣ ಕುಣಿಯುತ್ತಲಿತ್ತು, ಕಾಲಿಗೆ ಬಿದ್ದೋರ ತುಳಿಯುತ್ತಲಿತ್ತು, ಕುರುಡು ಕಾಚಾಣ ಕುಣಿಯುತ್ತಲಿತ್ತು, ಕಾಲಿಗೆ ಬಿದ್ದೋರ ತುಳಿಯುತ್ತಲಿತ್ತು, ಕುರುಡು ಕಾಚಾಣ ಕುರುಡು ಕಾಚಾಣ ಹೇ ಕುರುಡು ಕಾಚಾಣ ಕುರುಡು ಕಾಚಾಣ. ನೋಡಿ, ರಾಗದ ಚೌಕಟ್ಟು ಶುದ್ಧ ಶಾಸ್ತ್ರೀಯ ಸಂಗೀತದಲ್ಲಿ ನೀವು ಈ ರಾಗವನ್ನ ಶೋಕಗೀತೆಯಾಗಿಯೇ ಬಳಸೋದು, ಅದು ಇದಕ್ಕಿರುವಂಥದ್ದು.
ಹೌದು. ಹೌದು, ಹೌದು.
ಇದು ಆ ಚೌಕಟ್ಟನ್ನ ಮೀರಿ ಒಂದು ಪ್ರಯತ್ನ ಮಾಡೋಕ್ಕೆ ಸಾಧ್ಯ ಆಗುತ್ತಾ?
ಹ್ಮ್. ಹ್ಮ್. ಹ್ಮ್.
ಒಂದು ಒಂದು ಪ್ರಯತ್ನ ಮಾಡ್ತಾರೆ.
ಹ್ಮ್.
ಎಷ್ಟು ಜನಪ್ರಿಯ ಆಗುತ್ತೆ ಈ ಗೀತೆ ಅಂದರೆ, ಬೇಂದ್ರೆಯವರ ಗೀತೆ.
ಹಾ, ಹಾ.
ಆ ನಾಗಾಭರಣ ಅವರು ಒಂದು ಗೀತೆ ಚಿತ್ರ ಮಾಡ್ತಾರೆ.
ಹ್ಮ್. ಹಾ.
ಅದಕ್ಕೆ ಈ ಹಾಡಿಗೆ ವಿಶೇಷವಾಗಿ ಒಂದು ಗೀತೆ ಚಿತ್ರಕ್ಕೆ ಪಬ್ಲಿಕ್ ಆಗಿ ದೊಡ್ಡ ನ್ಯಾಷನಲ್ ಕಾಲೇಜ್ ಗ್ರೌಂಡ್ ಇರುತ್ತೆ, ಆ ಗ್ರೌಂಡಲ್ಲಿ ಒಂದು ಶೋ ಇರುತ್ತೆ, ಅದಕ್ಕೆ ಅವರು ಡ್ಯಾನ್ಸ್ನ ಬಳಸ್ತಾರೆ ಈ ಹಾಡಿಗೆ.
ಹಾ. ಹಾ, ಹಾ, ಹಾ. ಹಾ. ಹಾ, ಹಾ, ಹಾ.
ಒಂದು ದೊಡ್ಡ ರಾಕ್ಷಸ, ಆ ರಾಕ್ಷಸನಿಗೆ ಪಾತ್ರ, ಅವನು ಈ ಮಾಲೆಗಳನ್ನೆಲ್ಲ ಹಾಕ್ಕೊಂಡು ಏನೇನು ಅವಘಡಗಳಾಗುತ್ತೆ, ದುಡ್ಡಿನಿಂದ ಏನೇನಾಗುತ್ತೆ ಅನ್ನೋದನ್ನು ತೋರಿಸುವಂಥ ಪ್ರಯತ್ನ.
ಹಾ. ಹ್ಮ್. ಹಾ. ಹ್ಮ್. ಹೌದು. ಹ್ಮ್.
ಸೊ ಗೀತೆ ಚಿತ್ರ, ಗೀತೆ ಚಿತ್ರ, ಗೀತ ಚು ಚಿತ್ರದ ಜೊತೆ ಜೊತೆಗೆ ನೃತ್ಯ.
ಹ್ಮ್. ಹ್ಮ್. ಹ್ಮ್.
ಸೊ ಏಕಕಾಲಕ್ಕೆ ಏನು ಮಾಸ್ ಅಂತ ಇರ್ತಲ್ಲ, ಅವ್ರನ್ನ ಆಕರ್ಷಣೆ ಮಾಡೋದು, ಈ ಪ್ರಯತ್ನಗಳು ಅಶ್ವತ್ಥಿಂದ ಆದಂಥದ್ದು.
ಹ್ಮ್.
ಕನ್ನಡವೇ ನಿತ್ಯ.